Babur ಮೇಲೆ ನೆಹರೂಗೆ ಎಷ್ಟೊಂದು ಅಭಿಮಾನ ಇತ್ತು ಅನ್ನೋದನ್ನ ಲೇಖಕ ಕರಣ್ ವರ್ಮಾ ಹೇಳಿದ್ದಾರೆ. ಕರಣ್ ವರ್ಮಾ ಮಾತಿಗೆ ಉತ್ತರಿಸಲಾಗದೆ ಕಂಗಾಲಾದ ಕಾಂಗ್ರೆಸ್ ವಕ್ತಾರ, ನಾನು ನಾಸ್ತಿಕರನ್ನ ಕೊಂದಿದ್ದೇನೆ ಅಂತ ಸ್ವತಃ ಬಾಬರೇ ಒಪ್ಕೊಂಡಿದ್ದಾನೆ. ಈ ವಿಚಾರ ಕಾಂಗ್ರೆಸ್ಸಿಗರಿಗೆ ಗೊತ್ತಿದ್ರೂ ಯಾಕದನ್ನು ಹೊರಗೆ ಬರೋದಕ್ಕೆ ಬಿಡ್ಲಿಲ್ಲ? ನಮಸ್ಕಾರ. ಇತ್ತೀಚೆಗಷ್ಟೇ ರಾಜನಾಥ್ ಸಿಂಗ್ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ನೆಹರು ಅವರು ಸರ್ಕಾರಿ ದುಡ್ಡಲ್ಲಿ ಬಾಬ್ರಿ ಮಸೀದಿಯ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ರು, ಬಟ್ ಅದಕ್ಕೆ ಸರ್ದಾರ್ ಪಟೇಲರು ತಡೆ ಒಡ್ಡಿದ್ರು ಅನ್ನುವಂಥ ಒಂದು ಹೇಳಿಕೆಯನ್ನ ರಾಜನಾಥ್ ಸಿಂಗ್ ಅವರು ನೀಡಿದ್ದು. ಈ ಹೇಳಿಕೆಯನ್ನ ಕೇಳಿಸಿಕೊಂಡಂತಹ ಕಾಂಗ್ರೆಸ್ಸಿಗರು ರಾಜನಾಥ್ ಸಿಂಗ್ ಅವರು ಏನೇನೋ ಸುಳ್ಳು ಹೇಳ್ತಿದ್ದಾರೆ ಅಂತ ರಾಜನಾಥ್ ಸಿಂಗ್ ಅವರ ಮೇಲೇನೆ ಆರೋಪವನ್ನ ಮಾಡಿದ್ರು. ಆದ್ರೆ ಇಲ್ಲಿ ರಾಜನಾಥ್ ಸಿಂಗ್ ಅವರು ಸರ್ದಾರ್ ಪಟೇಲರ ಮಗಳು ಮಣಿಬೆನ್ ಪಟೇಲ್ ಅವರು ಬರೆದಂತಹ ಡೈರಿ ಬರಹಗಳನ್ನ ಆಧರಿಸಿ ಹೊರತಂದಂತಹ Inside Story of Sardar Patel ಅನ್ನುವಂತಹ ಪುಸ್ತಕದಲ್ಲಿ ಉಲ್ಲೇಖವಾಗಿದ್ದಂತಹ ಮಾತುಗಳನ್ನೇ ಹೇಳಿದ್ದು. ಬಟ್ ಕಾಂಗ್ರೆಸ್ಸಿಗರಿಗೆ ಇದನ್ನ ಕೇಳಿಸ್ಕೊಳ್ಳಿಕ್ಕಾಗ್ಲಿಲ್ಲ. ರಾಜನಾಥ್ ಸಿಂಗ್ ಅವ್ರು ಹೇಳಿದ್ದೇ ತಪ್ಪು, ಅವ್ರು ಹೇಳ್ತಾ ಇರೋದೇ ಸುಳ್ಳು ಅಂತ ಕಾಂಗ್ರೆಸ್ಸಿಗರು ಆರೋಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಚರ್ಚೆ ಒಂದ್ ಕಡೆ ನಡೀತಾ ಇದ್ರೆ ಇದರ ಬೆನ್ನಲ್ಲೇ ಇನ್ನೊಂದು ಚರ್ಚೆ ಪ್ರಾರಂಭ ಆಗ್ಬಿಟ್ಟಿದೆ. ನೆಹರೂಗೆ ಬಾಬರ್ ಬಗ್ಗೆ ಇದ್ದಂತಹ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಈಗ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಇಲ್ಲಿ ಚರ್ಚೆ ಆಗ್ತಾ ಇರುವ ಇನ್ನೊಂದು ವಿಚಾರ ಏನಂದ್ರೆ, ನೆಹರು ಬಾಬರ್ ಬಗ್ಗೆ ಅಭಿಮಾನ ಹೊಂದಿದ್ರು ಅನ್ನುವಂತಹ ವಿಚಾರ. ಇದರ ಬಗ್ಗೆ ಟೈಮ್ಸ್ now ಸುದ್ದಿ ಸಂಸ್ಥೆ ಒಂದು ಡಿಬೇಟ್ ಅನ್ನ ನಡೆಸಿತ್ತು. ಈ ಚರ್ಚೆಯಲ್ಲಿ ಲೇಖಕ ಕರಣ್ ವರ್ಮಾ ನೆಹರು ಬಾಬರ್ ಬಗ್ಗೆ ಎಷ್ಟೊಂದು ಅಭಿಮಾನವನ್ನ ಹೊಂದಿದ್ರು ಅನ್ನೋದನ್ನ ಹೇಳಿದ್ದಾರೆ. ನಾನ್ ದೊಡ್ಡವನಾಗ್ತಾ ಹೋದ ಹಾಗೆ, ನಾನ್ ಜೈಲಿನಲ್ಲಿ ಕಾಲ ಕಳೀತಾ ಇದ್ದ ಹಾಗೆ ನಾನು ಬಾಬರ್ ಬಗ್ಗೆ ಯೋಚಿಸ್ತಾ ಇದ್ದೆ, ಬಾಬರ್ನಿಂದ ನಾನು ಸ್ಫೂರ್ತಿ ಪಡೆದಿದ್ದೇನೆ ಅಂತ ಸ್ವತಃ ನೆಹರು ಅವರೇ ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ ಅಂತ ಲೇಖಕ ಕರಣ್ ವರ್ಮಾ ಹೇಳಿದ್ದಾರೆ.
Pranesh, I am quoting Pandit Nehru from Discovery of India, page 269. Nehru says, as I grow older and I spend long years in prison, I find myself thinking more and more like Babur.
I have read that.
I am a prisoner in Ahmednagar Fort and I read his memoirs and I get inspired and I find a similarity in our memories, in our loved ones.
In what context? In what context is he talking?
So now Nehru connects with Babur and he goes on to say, Babur is one of the most cultured and highly educated monarchs. He was a lover of nature and poet of considerable merit, fond of gardens. He was no religious fanatic.
Karan Verma ಅವರ ಈ ಮಾತುಗಳನ್ನ ಕೇಳಿಸ್ಕೊಂಡಂತಹ ಅಲ್ಲೇ ಇದ್ದ ಕಾಂಗ್ರೆಸ್ ಪರ ವಕ್ತಾರ ಏನ್ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಕರಣ್ ವರ್ಮಾ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಲಾಗದೆ ಕಾಂಗ್ರೆಸ್ ಪರ ವಕ್ತಾರ ಅಲ್ಲಿ ಕಂಗಾಲಾಗಿ ಹೋದ್ರು. ಸ್ವತಃ ಬಾಬರ್ ತಾನೇ ಬರೆದುಕೊಂಡಿದ್ದ ತನ್ನ ಆಟೋಬಯೋಗ್ರಫಿ ಬಾಬರ್ ನಾಮಾದಲ್ಲೂ ನಾನು ನಾಸ್ತಿಕರನ್ನ ಕೊಂದಿದ್ದೆ ಅಂತ ಒಪ್ಕೊಂಡಿದ್ದ ಅಂತ Karan ಆ ಪುಸ್ತಕದ ಪೇಜ್ ನಂಬರ್ ಅನ್ನ ಕೂಡ ಉಲ್ಲೇಖಿಸಿ ಹೇಳಿದ್ದಾರೆ.
And do you know what Babur says in Baburnama, page 608? For the sake of Islam, I became a wanderer. I fought the infidels and Hindus and became a Ghazi. After the victory, a tower of infidel skulls were erected on the hill. So Babur is admitting that he is a bigot, he slayed infidels, but Nehru thinks he is much like Nehru and he believes that he is a lover of art. Tehseen, what do you have to really say about this? And are you really surprised, Pranesh, the man?
No, tell him the page number again, because he will say this is AI
I know six. I read Baburnama and
Yeah.
generated, etc.
It's Discovery of India, page 269, and Baburnama, page 601.
I read Discovery of India 269.
And you know, Pranesh, this doesn't stop here. When Nehru visits Babur's tomb in 1959, he says he's a great man. I am today blessed, and Indira Gandhi says the same thing.
Be like Babar.
So ಇಂಥ ಬಾಬರ್ ಬಗ್ಗೆ ನೆಹರು ಅವರು ನಾನು ಬಾಬರಿಂದ ಸ್ಫೂರ್ತಿ ಪಡೆದಿದ್ದೇನೆ, ನಾನು ಅವನ ಬಗ್ಗೆನೇ ಯೋಚಿಸ್ತಾ ಇದ್ದೆ, ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ಇದೇ ಅಲ್ವಾ ವಿಪರ್ಯಾಸ ಅಂತ ಹೇಳಿದ್ರೆ? ಈ ವಿಚಾರಗಳು ಕಾಂಗ್ರೆಸ್ ನಾಯಕರಿಗೆ ಗೊತ್ತಿದ್ರೂ ಕೂಡ ಇದನ್ನ ಇಷ್ಟು ವರ್ಷಗಳ ಕಾಲ ಹೊರಗಡೆ ಬರೋದಕ್ಕೆ ಬಿಡ್ಲೇ ಇಲ್ಲ. Discovery Of India ಆಧಾರಿತ ಟಿವಿ ಸೀರಿಯಲ್ ಭಾರತ್ ಏಕ್ ಕೋಚ್ ದೂರದರ್ಶನದಲ್ಲಿ ಬಂದಿತ್ತು. ಇದ್ರಲ್ಲೂ ಇದ್ಯಾವ ವಿಚಾರಗಳ ಬಗ್ಗೆ ಉಲ್ಲೇಖಿಸಿರ್ಲಿಲ್ಲ. ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ನೆಹರು ಅವರ ಚಿಂತನೆ ಏನಾಗಿತ್ತು, ಬಾಬರ್ ಬಗ್ಗೆ ನೆಹರು ಏನ್ ಅಭಿಪ್ರಾಯವನ್ನ ಹೊಂದಿದ್ರು ಅನ್ನೋದು ಇಡೀ ದೇಶದ ಜನರಿಗೆ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ಗೆ ಬಾಬ್ರಿ ಮಸೀದಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.